ಕುಷ್ಟಗಿ ತಾಲೂಕಿನ ಬಾದಿಮನಾಳ್ ಗ್ರಾಮದಲ್ಲಿ ನಿನ್ನೆ ಒಂದು ಪವಾಡ ನೆ- ನಡೆದಿದ್ದು, ಹುತ್ತದಲ್ಲಿ ಈಗ ಅಲಾಯಿ ದೇವರುಗಳು ಪ್ರತ್ಯಕ್ಷವಾಗಿರ್ತಕ್ಕಂಥದ್ದು. ಬಾದಿಮನಾಳ್ ಗ್ರಾಮದಲ್ಲಿ ಆ, ಮುಸ್ಲಿಂ ಇರದೇ ಹೋದ್ರೂ ಕೂಡ ಇಲ್ಲಿ ಹಿಂದೂಗಳೇ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಿದ್ರು. ನಿನ್ನೆ ಸಿಕ್ಕಂತ ದೇವರುಗಳನ್ನ ಈಗಾಗಲೇ ಮಸೀದಿಯಲ್ಲಿ
ವೈಜ್ಞಾನಿಕ ಮಿಗಿಲಾದ ದರ್ಗಾಕ್ಕೆ ಮಿಗಿಲಾದ ಇದಾವೆ. ಪೂರ್ವಜರು ಇಟ್ಟಿದ್ರು ಇಟ್ಟಿರ್ಬೋದು. ಯಾಕಂತ ಕೇಳಿದ್ರೆ ತನ್ನಿಷ್ಟಕ್ಕೆ ತಾನು ಬರೋದಂತ ಯಾವ್ದು ಆಗಲ್ಲ. ಯಾರು ಪೂರ್ವಿಕರು ಇಟ್ಟರು ಇಟ್ಟಿರ್ಬೋದು, ನೂರಾರು ವರ್ಷದಿಂದ ಯಾರು ಇಟ್ಟರು ಇಟ್ಟಿರ್ಬೋದು.
ಇದು ನಿಜಕ್ಕೂ ಕೂಡ ಅಚ್ಚರಿ. ಆ ಒಂದು ಹುತ್ತದಲ್ಲಿ ಯಾರಾದರೂ ಪೂರ್ವಿಕರು ಈ ದೇವರುಗಳನ್ನ ಇಟ್ಟಿರ್ಬೋದು, ಅದು ನಿನ್ನೆ ಪತ್ತೆ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ಅಚ್ಚರಿ ಅನ್ನೋದು ಈ ಕುದುರೆ ಕಾರಣ ಮಾತು. ಕ್ಯಾಮರಾ ಪರ್ಸನ್ ಮಾತು ಜೊತೆ
ಹೇಳ್ರಿ, ನಾನು ಇಲ್ಲೇ ರೀ.
ಏ ಬಿಳಿ ಅರ್ಬಿ ಇಡ್ಬೇಕನ್ರಿ?
ಬಾ ಹಂಗಾರೆ ಈ ಕಡೆ ತಗೊಂಡು ಹೋಗ ಮತ್ತೆ ಯಾಕೆ?
ಬಿಳಿ ಅರ್ಬಿ ಹಾಕ್ಬೇಕನ್ರಿ ನೀವು?
ಏ ಬೇಡ ಬೇಡ, ಹಂಗೆ ಈಗಾಗಲೇ ಇಟ್ಟಿದ್ರಲ್ಲ.
ಹಂಗೆ ಇಡೋಣ. ನಾನು ಸವಾರಿ ಮಾಡಕತ್ತು ನಾ ಆರು ವರ್ಷ ಆಯ್ತು. ಎರಡು ವರ್ಷ ದೇವ್ರು ಕೊಟ್ಟಿಲ್ಲ, ನಾಲ್ಕು ವರ್ಷ ಆಯ್ತು ದೇವ್ರು. ಈಗ ಬಂದರೆ ಏಳು ವರ್ಷ ಆಯ್ತು ನಾನು ಹಿಡಿಯಕತ್ತು. ದಿನ ಸೊಪ್ಪಂದಾಗ ಬಂದು ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ತಿದ್ದ ಅಜ್ಜ. ಹೇಳಿದಾಗ ಮೈಯಾಗ ತುಂಬಿ ಸಹ ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆ ಸಹ ಸವಾರಿ ಮಾಡಿದ್ದಾನೆ. ಮಾಡಿ ಕಟ್ಟ ಒಂದು ನಿಧಾನ ಆಗ್ತಿದ್ದಿಲ್ಲ. ಮಸೀದಿಗೆ ಬಂದು ಅಲ್ಲಿ ಹೋಗಿ ನಾನು ನಮಸ್ಕಾರ ಮಾಡ್ಕೊಂಡು ಬರ್ತಿದ್ದೆ. ದೈವನ ಕರ್ಕೊಂಡು ಹೋಗಿ ತೆಗಿಸಿ ಒಂದು ಪವಾಡವನ್ನು ತೋರಿಸಿ ಹೋಗಿದ್ದಾನೆ. ಆದರೆ ಈಗ ಬಂದಂಥ ಪವಾಡ ಅಂತ ಗೊತ್ತಾಗ್ತಾ ಇಲ್ಲ. ಆ ನಮೂನೆ ತೋರಿಸಿದ್ದಾನೆ ಅಜ್ಜ ಅಂತ ಹೇಳ್ತೇನೆ.
ಕುಷ್ಟಗಿ ತಾಲೂಕಿನ ಬಾದಿಮನಾಳ್ ಗ್ರಾಮದಲ್ಲಿ ನಿನ್ನೆ ಒಂದು ಪವಾಡ ನೆ- ನಡೆದಿದ್ದು, ಹುತ್ತದಲ್ಲಿ ಈಗ ಅಲಾಯಿ ದೇವರುಗಳು ಪ್ರತ್ಯಕ್ಷವಾಗಿರ್ತಕ್ಕಂಥದ್ದು. ಬಾದಿಮನಾಳ್ ಗ್ರಾಮದಲ್ಲಿ ಆ, ಮುಸ್ಲಿಂ ಇರದೇ ಹೋದ್ರೂ ಕೂಡ ಇಲ್ಲಿ ಹಿಂದೂಗಳೇ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಿದ್ರು. ನಿನ್ನೆ ಸಿಕ್ಕಂತ ದೇವರುಗಳನ್ನ ಈಗಾಗಲೇ ಮಸೀದಿಯಲ್ಲಿ
ವೈಜ್ಞಾನಿಕ ಮಿಗಿಲಾದ ದರ್ಗಾಕ್ಕೆ ಮಿಗಿಲಾದ ಇದಾವೆ. ಪೂರ್ವಜರು ಇಟ್ಟಿದ್ರು ಇಟ್ಟಿರ್ಬೋದು. ಯಾಕಂತ ಕೇಳಿದ್ರೆ ತನ್ನಿಷ್ಟಕ್ಕೆ ತಾನು ಬರೋದಂತ ಯಾವ್ದು ಆಗಲ್ಲ. ಯಾರು ಪೂರ್ವಿಕರು ಇಟ್ಟರು ಇಟ್ಟಿರ್ಬೋದು, ನೂರಾರು ವರ್ಷದಿಂದ ಯಾರು ಇಟ್ಟರು ಇಟ್ಟಿರ್ಬೋದು.
ಇದು ನಿಜಕ್ಕೂ ಕೂಡ ಅಚ್ಚರಿ. ಆ ಒಂದು ಹುತ್ತದಲ್ಲಿ ಯಾರಾದರೂ ಪೂರ್ವಿಕರು ಈ ದೇವರುಗಳನ್ನ ಇಟ್ಟಿರ್ಬೋದು, ಅದು ನಿನ್ನೆ ಪತ್ತೆ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ಅಚ್ಚರಿ ಅನ್ನೋದು ಈ ಕುದುರೆ ಕಾರಣ ಮಾತು. ಕ್ಯಾಮರಾ ಪರ್ಸನ್ ಮಾತು ಜೊತೆ.
ಹೇಳ್ರಿ, ನಾನು ಇಲ್ಲೇ ರೀ.
ಏ ಬಿಳಿ ಅರ್ಬಿ ಇಡ್ಬೇಕನ್ರಿ?
ಬಾ ಹಂಗಾರೆ ಈ ಕಡೆ ತಗೊಂಡು ಹೋಗ ಮತ್ತೆ ಯಾಕೆ?
ಬಿಳಿ ಅರ್ಬಿ ಹಾಕ್ಬೇಕನ್ರಿ ನೀವು?
ಏ ಬೇಡ ಬೇಡ, ಹಂಗೆ ಈಗಾಗಲೇ ಇಟ್ಟಿದ್ರಲ್ಲ.
ಹಂಗೆ ಇಡೋಣ. ನಾನು ಸವಾರಿ ಮಾಡಕತ್ತು ನಾ ಆರು ವರ್ಷ ಆಯ್ತು. ಎರಡು ವರ್ಷ ದೇವ್ರು ಕೊಟ್ಟಿಲ್ಲ, ನಾಲ್ಕು ವರ್ಷ ಆಯ್ತು ದೇವ್ರು. ಈಗ ಬಂದರೆ ಏಳು ವರ್ಷ ಆಯ್ತು ನಾನು ಹಿಡಿಯಕತ್ತು. ದಿನ ಸೊಪ್ಪಂದಾಗ ಬಂದು ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ತಿದ್ದ ಅಜ್ಜ. ಹೇಳಿದಾಗ ಮೈಯಾಗ ತುಂಬಿ ಸಹ ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆ ಸಹ ಸವಾರಿ ಮಾಡಿದ್ದಾನೆ. ಮಾಡಿ ಕಟ್ಟ ಒಂದು ನಿಧಾನ ಆಗ್ತಿದ್ದಿಲ್ಲ. ಮಸೀದಿಗೆ ಬಂದು ಅಲ್ಲಿ ಹೋಗಿ ನಾನು ನಮಸ್ಕಾರ ಮಾಡ್ಕೊಂಡು ಬರ್ತಿದ್ದೆ. ದೈವನ ಕರ್ಕೊಂಡು ಹೋಗಿ.
ತೆಗಿಸಿ ಒಂದು ಪವಾಡವನ್ನು ತೋರಿಸಿ ಹೋಗಿದ್ದಾನೆ. ಆದರೆ ಈಗ ಬಂದಂಥ ಪವಾಡ ಅಂತ ಗೊತ್ತಾಗ್ತಾ ಇಲ್ಲ. ಆ ನಮೂನೆ ತೋರಿಸಿದ್ದಾನೆ ಅಜ್ಜ ಅಂತ ಹೇಳ್ತೇನೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.